ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Doctor Shweta Honnungar, skin and hair expert, Lotus Ayur care Ayurveda Hospital, ಗಂಗಾನಗರಿಂದ. ನಾವು ಇವತ್ತು ಸ್ಕಿನ್ ಸೀರೀಸಲ್ಲಿ ಡಾರ್ಕ್ ನೆಕ್ ಬಗ್ಗೆ ಮಾತಾಡೋಣ. ಕಪ್ಪು ಕುತ್ತಿಗೆ ಇರುತ್ತಲ್ವಾ, ಅದು ಯಾಕಾಗತ್ತೆ, ಅದಕ್ಕೆ ರೀಸನ್ಸ್ ಏನು, ಮತ್ತೆ ಅದನ್ನ ಹೇಗೆ ತಡೆಗಟ್ಬೋದು ಅಂತ. ಮುಖ ಎಲ್ಲ ಚೆನ್ನಾಗಿರುತ್ತೆ, ಫ್ರಂಟ್ ನೆಕ್ಕು ಚೆನ್ನಾಗಿರುತ್ತೆ, ಬಟ್ ಕುತ್ತಿಗೆ ಮಾತ್ರ ಡಾರ್ಕ್ ಆಗಿರುತ್ತೆ. ಕೆಲವೊಂದ್ಸರಿ ಈ ಹೆಣ್ಮಕ್ಳೆಲ್ಲ ಡೀಪ್ ಹಿಂದೆ ಬ್ಯಾಕ್ ಎಲ್ಲ ಡೀಪ್ ಹಾಕಿರುವಾಗ ಅದೆಲ್ಲ ತುಂಬಾ ಅಸಹ್ಯವಾಗಿ ಕಾಣುತ್ತೆ. ಓಕೆ, ಮೆಡಿಕಲ್ ಟರ್ಮಿನಾಲಜೀಸಲ್ಲಿ ನಮ್ಮ ಡಾರ್ಕ್ ನೆಕ್ಗೆ ಅಕೆಂಥೋಸಿಸ್ ನೈಗ್ರಿಕ್ಯಾನ್ಸ್ ಅಂತ ಹೇಳ್ತೀವಿ. ಅಕೆಂಥೋಸಿಸ್ ನೈಗ್ರಿಕ್ಯಾನ್ಸ್ ಅಂತ ಹೇಳ್ತೀವಿ. ಅದಕ್ಕೆ ಯಾಕಾಗುತ್ತೆ ಅಂತ ನೋಡಕ್ ಹೋದ್ರೆ ಅದು ರೀಸನ್ ಹೇಳ್ತೀನಿ. ಫಸ್ಟು ಏನ್ ಸಿಂಪ್ಟಮ್ಸ್ ಇರುತ್ತೆ? ಡಾರ್ಕ್ ನೆಕ್ ಒಂದು ಕಪ್ಪವಾಗಿ ಕಾಣುತ್ತೆ. ಕೆಲವೊಬ್ಬರಲ್ಲಂತೂ ಸಿವಿಯರ್ ಒಂದು ಮಸಿ ಇರುತ್ತಲ್ಲ, ಒಂದು ಕಪ್ಪು ಬಣ್ಣ ಹಚ್ಚದಂಗೆ ಪುಡಿ ಆ ಥರ ಇರುತ್ತೆ. ಸಿವಿಯರ್ ಸಿವಿಯರ್ ಕೇಸಸ್ಸಲ್ಲಿ ಅವ್ರು ಕೇರೆ ಮಾಡಿರೋದಿಲ್ಲ ಅದು. ಅದ್ರ ಜೊತೆಗೆ ವೆಲ್ವೆಟಿ ಸ್ಕಿನ್ ಸ್ಮೂತ್ ಆಗಿರುತ್ತೆ. ಈ ವೆಲ್ವೆಟ್ ಬಟ್ಟೆ ನೋಡಿರ್ಬೇಕಲ್ಲ ನೀವು, ಆ ವೆಲ್ವೆಟ್ ಆ ಥರ ನಿಮಗೆ ಟಚ್ ಟೆಕ್ಸ್ಚರಲ್ಲಿ ಇರುತ್ತೆ. ಮತ್ತೆ ಪ್ಯಾಚಿ ಪ್ಯಾಚಿ ಕಂಪ್ಲೀಟ್ ಆ ಪ್ಯಾಚ್ ಮಾತ್ರ ಸ್ಕಿನ್ನು ಡಾರ್ಕ್ ಆಗಿರುತ್ತೆ ಅಂತ ಹೇಳ್ಬೋದು. ಇದು ಬಾಡಿಯಲ್ಲಿ ಎಲ್ಲಿ ಕೂಡ ಆಗುತ್ತೆ. ಎಲ್ಲಿ ಅಂತಂದ್ರೆ ಕ್ರೀಸಸ್ ಅಲ್ಲಿ, ಸ್ಪೆಷಲಿ ಎಲ್ಲೆಲ್ಲಿ ಫೋಲ್ಡ್ಸ್ ಆಗುತ್ತೆ ಅಲ್ಲಿ, ಎಸ್ಪೆಷಲಿ ಆರ್ಮ್ ಪಿಟ್ಸ್ ಅಲ್ಲಿ ಆಗಿರ್ಬೋದು, ತೊಡೆ ಸಂದಿಯಲ್ಲಿ ಆಗಿರ್ಬೋದು. ಈ ಕೆಲವೊಬ್ರು ದಪ್ಪ ದಪ್ಪ ಇರ್ತಾರಲ್ಲ, ಅವ್ರ ಈ ಎದೆ ಭಾಗದ ಕೆಳಗಿನ ಭಾಗದಲ್ಲಿ ಆಗಿರ್ಬೋದು, ಮತ್ತೆ ಈ ಕುತ್ತಿಗೆಯಲ್ಲಿ ಆ ಥರದಲ್ಲಿ ಆಗುತ್ತೆ. ಅಂಡರ್ ಆರ್ಮ್ಸ್ ಡಾರ್ಕ್ ಡಾರ್ಕ್ನೆಸ್ ಇರುತ್ತಲ್ಲ, ಅವರಲ್ಲೂ ಕೂಡ ಕೆಲವೊಂದ್ಸರಿ ಇದೇ ರೀತಿಯಿಂದ ಆಗಿರುತ್ತೆ. ಈಗ ಯಾಕಾಗುತ್ತೆ ಅಂತ ಕೆಲವೊಂದು ಪಾಯಿಂಟ್ಸ್ ನೋಡಕ್ ಹೋದ್ರೆ, first and foremost obesity. Obesity ಅಂದ್ರೆ ದಪ್ಪ ಇರೋರಲ್ಲಿ ದಪ್ಪ ಇರೋರಲ್ಲಿ ನೆಕ್ಕು ತುಂಬಾ ಫ್ಯಾಟ್ ತುಂಬ್ಕೊಂಡ್ಬಿಟ್ಟು ಹಿಂಗಾಗಿರುತ್ತೆ. ಸೊ ಆ ಟೈಮಲ್ಲಿ ಆ friction of the skin skin ಒಂದಕ್ಕೊಂದು ಹಿಂಗೆ ಟಚ್ ಆಗಿಬಿಟ್ಟು ಮತ್ತೆ ಇದು ಆಗ್ಬಿಟ್ಟು ಅದು ದಪ್ಪ ಆಗಿ ಡಾರ್ಕ್ ಮತ್ತೆ ವೆಲ್ವೆಟಿ ಆಗುತ್ತೆ. Okay, insulin resistance insulin resistance insulin ಅಂದ್ರೆ ನಿಮ್ಗೆ ಗೊತ್ತಿದೆ, ಈ ಡಯಾಬಿಟೀಸ್ ಅಲ್ಲಿ ಎಲ್ಲರಲ್ಲೂ ಇರುತ್ತೆ. ಡಯಾಬಿಟೀಸ್ ಅಲ್ಲಿ ಮತ್ತೆ ಪಿ ಸಿ ಒ ಡಿ ಅಲ್ಲಿ ಕೂಡ ನಮ್ಮ ಬಾಡಿಯಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗಿರುತ್ತೆ. ಅಂದ್ರೆ ಇನ್ಸುಲಿನ್ ಕರೆಕ್ಟಾಗಿ ಪ್ರೊಡ್ಯೂಸ್ ಆಗ್ತಿರುತ್ತೆ, ಆದ್ರೆ ಅದು ನಮ್ಮ ಬಾಡಿಯ ಸೆಲ್ಸ್ಗಳಿಂದ ಅದು ಕರೆಕ್ಟಾಗಿ ತಗೊಳಕ್ ಆಗ್ತಾ ಇರಲ್ಲ. ಅದಕ್ಕೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತಾ ಇರ್ತೀವಿ. ಆ ಈ ಡಯಾಬಿಟೀಸ್ ಮತ್ತೆ ಈ P C O D usually ಇವೆರಡು ಕೇಸ್ಗಳಲ್ಲಿ ಕೂಡ ನಾವು ಈ ಸಿಂಪ್ಟಮ್ಸ್ನ ನೋಡ್ತೀವಿ ಅಂತ ಹೇಳ್ಬಹುದು. Next hormone imbalance. Hormone imbalance ಅಲ್ಲಿನೂ ಈ ತರ ಕಾಣಿಸುತ್ತೆ. ಯಾವ್ಯಾವ ಕಂಡೀಷನ್ಸ್ ಅಲ್ಲಿ? ಒಂದು ಥೈರಾಯ್ಡು ಮತ್ತೆ ಪಾಲಿಸಿಸ್ಟಿಕ್ ಓವರಿ ಆಗಿರಬಹುದು, ಮತ್ತೆ ಬೇರೆ ಹಾರ್ಮೋನ್ ಚೇಂಜಸ್ ಡ್ಯೂರಿಂಗ್ ಮೆನೋಪಾಸು ಆಗಿರುತ್ತಲ್ಲ, ಅಲ್ಲಿ ಕೂಡ ನಾವು ಈ ಕಂಡೀಷನ್ಸ್ ನೋಡಬಹುದು. ಅದಲ್ಲದೆ ನಮ್ಮ ಜೆನೆಟಿಕ್ಸು, ಈಗ ಆ, ನಮ್ಮ ಮನೆಯಲ್ಲಿ ಅಜ್ಜ ಅಜ್ಜಿಗೆ ಇದೆ, ಈ ತರ ಎಲ್ಲಾ ಫ್ಯಾಮಿಲಿಯಲ್ಲೂ ಇದೆ ಅಂತಂದ್ರೆ ನಮಗೆ ಕೂಡ ಅದು ಬರುತ್ತೆ. ಬೇರೆ ಏನೂ ಕಾರಣ ಇಲ್ಲ, ನಾನು ಕಂಪ್ಲೀಟ್ ಹೆಲ್ದಿ ಆಗಿದ್ದೀನಿ, ದಪ್ಪ ಕೂಡ ಇಲ್ಲ ಅಂತಂದ್ರೂ ಕೂಡ ಇದು ಜೆನೆಟಿಕಲ್ಲಿ ಕೂಡ ಬರುತ್ತೆ ಅಂತ ಹೇಳ್ಬಹುದು. ಮೆಡಿಕೇಶನ್ಸು, ಕೆಲವೊಂದು ಮೆಡಿಕೇಶನ್ಸು ಯಾವ್ದ್ಯಾವ್ದು?
ಸಾಮಾನ್ಯವಾಗಿ ಸ್ಟೀರಾಯ್ಡ್ಸ್ ಆಗಿರಬಹುದು, ಹಾರ್ಮೋನ್ ಟ್ರೀಟ್ಮೆಂಟ್ ತಗೊಳ್ತಾರಲ್ಲ ಕೆಲವೊಬ್ರು, ಆದ್ರಿಂದ ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸು ಈ ಮಕ್ಕಳಾಗದೇ ಇರಲಿ ಅಂತ ತಗೊಳ್ತಿರಲಿಲ್ಲ, ಆ ಟೈಮಲ್ಲಿ ಆಗಿರಬಹುದು. ಪ್ಲಸ್ಸು ಮತ್ತು ಸ್ಟೀರಾಯ್ಡ್ ಮತ್ತು ಹಾರ್ಮೋನ್ ಟ್ರೀಟ್ಮೆಂಟು, ಈ ಎಲ್ಲದರಿಂದನೂ ಕೂಡ ಈ ಕಪ್ಪು ಕುತ್ತಿಗೆ ಅಥವಾ ಕುತ್ತಿಗೆ ಕಪ್ಪಾಗೋದು ಅಂತ ನಾವು ನೋಡ್ತೀವಿ. ಅದಲ್ಲದೆ ಪೂವರ್ ಹೈಜಿನ್ ಅಥವಾ ಕ್ಲೀನ್ಲಿನೆಸ್ ಇಲ್ಲದೆ ಇರೋದು. ನಾನು ಯಾವಾಗಲೂ ಹೇಳ್ತೀನಿ, ಸ್ಕಿನ್ ಕೇರ್ ಮಾಡುವಾಗ ನಾವು ಫೇಸಿಗೆ ಏನು ಹಾಕ್ತೀವೋ ನಮ್ಮ ಸುತ್ತಲಿನ ಕುತ್ತಿಗೆಗೂ ಅದನ್ನು ಹಾಕಬೇಕು. ಇದು ಕುತ್ತಿಗೆನೂ ನಮ್ಮದೇ, ಬೇರೆಯವ್ರದ್ದಲ್ಲ. So we have to care. Wash ಮಾಡೋದ್ರಿಂದ ಆಯಿತು, ಫೇಸ್ ವಾಶ್ ಹಿಡಿದು ಸೀರಮ್ಮು, ಟೋನರು ಅಥವಾ ನಮ್ಮ ಸನ್ಸ್ಕ್ರೀನು ಹಾಕೋದ್ರಿಂದ ಕರೆಕ್ಟಾಗಿ ನಾವು ಅದನ್ನು ಕೇರ್ ಮಾಡಲೇಬೇಕು. ಇಲ್ಲ ಕೆಲವೊಬ್ರಲ್ಲಿ ನೋಡಿರ್ಬೋದು ನೀವು, ಟಿ ವಿಯಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಸುತ್ತಮುತ್ತಲ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಮುಖ ಕೆಟ್ಟ ಎಷ್ಟು ಚೆನ್ನಾಗಿರುತ್ತೆ, ಆದರೆ ಕುತ್ತಿಗೆಗೆ ಏಜ್ ಆಗ್ಬಿಟ್ಟಿರುತ್ತೆ. Because ಇದೇ ನಾವು ಕೇರ್ ಮಾಡಲ್ಲ, ಇದು ಬೇರೆಯವ್ರದ್ದು ಅನ್ಕೊಂಡ್ಬಿಟ್ಟಿರ್ತೀವಲ್ಲ, ಅದಕ್ಕೆ ಅದನ್ನು ನಮ್ಮದೇ ಅಂತ ನಾವು ತಿಳ್ಕೊಬೇಕಷ್ಟೇ. ನೆಕ್ಸ್ಟ್ ಸ್ಕಿನ್ ಕಂಡೀಷನ್ಸು, ಕೆಲವೊಂದು ಕಾಯಿಲೆಗಳು ಈ ಡರ್ಮಟೈಟಿಸ್ ಆಗಿರ್ಬೋದು, ಎಕ್ಸಿಮಾ ಮತ್ತೆ ಈ ಥರ ಕಂಡೀಷನ್ಸು ನಮ್ಮಲ್ಲಿ ಇಲ್ಲೆಲ್ಲ ಕುತ್ತಿಗೆ ಸುತ್ತಲೇ ಆದಾಗ ಡಾರ್ಕ್ ನೆಕ್ನ ಆಗ್ಬಿಡುತ್ತೆ. ಓಕೆ, ಸೊ ಕಾರಣ ನೋಡಿದ್ರಿ ಮತ್ತೆ ಸಿಂಪ್ಟಮ್ಸ್ ನೋಡಿದ್ವಿ. ಇದು ಏನು ಮನೆ ಮದ್ದು ಮಾಡ್ಬೋದು. ಸೊ ಇದು treatment depends on the severity. ನಿಮಗೆ ಯಾವಾಗ ಅನ್ಸಕ್ ಶುರು ಆಗುತ್ತೆ ನನ್ನ ಕುತ್ತಿಗೆ ಡಾರ್ಕ್ ಆಗ್ತಿದೆ ಅಂತಂದ್ರೆ ಇದು ಶುರು ಮಾಡ್ಬಿಡ್ಬೇಕು. ತುಂಬಾ ಆಗಿದೆ, ನನಗೊಂದು ಹತ್ತು ವರ್ಷ ಆಯ್ತು, ಐದು ವರ್ಷ ಆಯ್ತು, ಆವಾಗ ನೀನು ಬರ್ತೀನಿ ಅಂತಂದ್ರೆ ಈ ಮನೆ ಮದ್ದು ನಿಮ್ಗೆ ಅಷ್ಟೊಂದು ಹೆಲ್ಪ್ ಆಗ್ಲಿಕ್ಕಿಲ್ಲ. ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ, ಬಟ್ ಕಂಪ್ಲೀಟ್ ಆಗಿ ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ಆ ಟೈಮಲ್ಲಿ ನೀವು ಫರ್ದರ್ ಏನ್ ಮಾಡ್ಬೋದು ಅಂತ ಅನ್ಕೊಂಡು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಅದಕ್ಕೆ ಪರ್ಟಿಕ್ಯುಲರ್ ಟ್ರೀಟ್ಮೆಂಟ್ಗಳಿರುತ್ತೆ, ಅದನ್ನಿಂದ ನಿಮಗೆ ಸಹಾಯವಾಗುತ್ತೆ. ಮಾರ್ಕೆಟಲ್ಲೂ ಕೂಡ ಕೆಲವೊಂದು ಸ್ಕಿನ್ ಲೈಟ್ನಿಂಗ್ ಕ್ರೀಮ್ ಬರುತ್ತೆ, ಅದೆಲ್ಲ ನಾನು ಯೂಶ್ವಲಿ ಸಜೆಸ್ಟ್ ಮಾಡಲ್ಲ. ಸೊ ಈಸಿಯಾಗಿ ನ್ಯಾಚುರಲ್ ಆಗಿ ಏನು ಸಿಗುತ್ತೆ, ಅದರಿಂದ ಹೇಗೆ ಉಪಯೋಗ ಆಗುತ್ತೆ ಅಂತ ನಾವು ತಿಳಿಯೋಣ ಈಗ. First one baking soda. Baking soda ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ, ಪ್ಲಸ್ ವಾಟರು, ಇವೆರಡೂ ತಗೊಂಡು ಪೇಸ್ಟ್ ಮಾಡಬೇಕು. ಒಂದು ಬೌಲಲ್ಲಿ ಹಾಕಿ ಪೇಸ್ಟ್, ಆ ಪೇಸ್ಟನ್ನು ನಾವು ವಾಶ್ ಮಾಡಿರೋ ಕುತ್ತಿಗೆಗೆ ಹಚ್ಚಿ ನೀಟಾಗಿ ಉಜ್ಜಬೇಕು. ಒಂದು ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಬಿಟ್ಟು ಆಮೇಲೆ ಸ್ಕ್ರಬ್ ಮಾಡಬೇಕು. ಒಂದು ಫೈವ್ ಟು ಸೆವೆನ್ ಮಿನಿಟ್ಸ್ ಆದಮೇಲೆ ನಾರ್ಮಲ್ ವಾಟರಿಂದ ವಾಶ್ ಮಾಡಬೇಕು. ಸೊ ಇದು ಮತ್ತೆ ಮುಖದಲ್ಲೂ ಕಪ್ಪಿದೆ ಅಲ್ಲೂ ಹಾಕೊಳ್ಳಿ ಅಂತ ದಯವಿಟ್ಟು ನನ್ನ ಮುಖದಲ್ಲಿ ಹೇಳಿಲ್ಲ, ಮುಖಕ್ಕೆ ಹಾಕಕ್ ಹೋಗ್ಬಾರ್ದು. ಇದು ಸೋಡಾ ಅಂದ್ರೆ it's already basic ಲೆವೆಲಲ್ಲಿ ಇರುತ್ತೆ, ಅಂದ್ರೆ ಅಸಿಡಿಕ್ ಬೇಸಿಕ್ ಇರುತ್ತಲ್ಲ, ಬೇಸಲ್ಲಿ ಇರುತ್ತೆ. ಸೊ ಅದರಲ್ಲಿ ಏನಾದ್ರು ಹಾರ್ಮ್ ಆಗೋ ಚಾನ್ಸಸ್ ಇರುತ್ತೆ, ದಯವಿಟ್ಟು ಮುಖಕ್ಕೆ ಹಾಕ್ಬೇಡಿ, ಕುತ್ತಿಗೆಗೆ ಹಾಕೋಬಹುದು. ಎಷ್ಟು ಬಾರಿ ಮಾಡ್ಬೋದು? ವಾರಕ್ಕೆ ಒಂದು ಬಾರಿ ಅಥವಾ ಎರಡು ಬಾರಿ ಮಾಡಬಹುದು. ಸ್ಕಿನ್ ಏನಾದ್ರು ಇರಿಟೇಷನ್ ಆಗ್ತಿದೆ ಅಂತಂದ್ರೆ ದಯವಿಟ್ಟು ಬೇಗ ತೆಗೆದು ಬಿಡಿ, ಉಪಯೋಗಿಸ್ಬೇಡಿ.
Next cucumber juice. Cucumber ಅಂದರೆ ನಿಮ್ಗೆ ಸೌತೆಕಾಯಿ, ಸೌತೆಕಾಯಿನ ಗ್ರೇಟ್ ಮಾಡಿಬಿಟ್ಟು ಅದರಿಂದ ಜ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡಬೇಕು. ಆ ಜ್ಯೂಸಲ್ಲಿ ಯಾಕೆ ಯೂಸ್ ಮಾಡ್ತೀವಿ ಅಂತಂದರೆ ಅದರಲ್ಲಿ ನಮ್ಮ ಸ್ಕಿನ್ ಲೈಟಿಂಗ್ ಪ್ರಾಪರ್ಟೀಸ್ ಇರುತ್ತೆ, ಟು ಎಸ್ಟ್ರಿಂಜೆಂಟ್ ಪ್ರಾಪರ್ಟಿ ಇರುತ್ತೆ. ಅದರಲ್ಲಿ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ ನಮ್ಮ ಆಯುರ್ವೇದಿಯ ಬೆಸ್ಟ್ ಸ್ಕಿನ್ ಲೈಟ್ನಿಂಗ್ ಡ್ರಗ್ ಅಂತಂದರೆ ಯಷ್ಟಿ ಮಧು ಮತ್ತು ಮಂಜಿಷ್ಟ, ಇವೆರಡೂ ಒನ್ ಒನ್ ಸ್ಪೂನ್ಸ್ ಸೇರಿಸಿ ಆ ಪೇಸ್ಟನ್ನು ನಾವು ಪ್ಯಾಕ್ ಆಗಿ ಯೂಸ್ ಮಾಡಿ ಎರಡು ಐದು ನಿಮಿಷ ಹಾಕಿಬಿಟ್ಟು ನೆಕ್ಸ್ಟ್ ಅದನ್ನು ಕೂಡ ಜೆಂಟಲ್ ಸ್ಕ್ರಬ್ ಮಾಡಬೇಕು. ತುಂಬ ಏನೋ ಬ್ರಷ್ ತಗೊಂಡು ಉಜ್ಜೋದು ಆ ಥರ ಏನೂ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಕೈಗಳಿಂದನೇ ನಿಧಾನವಾಗಿ ಸ್ಕ್ರಬ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ವಾಶ್ ಮಾಡಿ. ವಾಶ್ ಮಾಡಿದ್ಮೇಲೆ ಮಾಯ್ಶ್ಚರೈಸರ್ ಹಾಕಬೇಕು. ಮಾಯ್ಶ್ಚರೈಸರು ನಿಮ್ಮ ಕೊಕೊನಟ್ ಆಯಿಲ್ ಆಗಿರಬಹುದು ಅಥವಾ ಆಲಿವ್ ಆಯಿಲ್ ಆಗಿರ್ಬೋದು, ಅಥವಾ ನೀವು ಫೇಸಿಗೆ ಏನು ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀರಾ ಅದನ್ನೇನು ಕೂಡ ನೀವು ಯೂಸ್ ಮಾಡಬಹುದು. Next potato paste. ಈ ಪೊಟ್ಯಾಟೊ ಕೂಡ ಸ್ಕಿನ್ ಲೈಟ್ನಿಂಗ್ ಪ್ರಾಪರ್ಟಿ ಇರುತ್ತೆ, ನಿಮಗೆಲ್ಲ ಗೊತ್ತೇ ಇದೆ. ಅದನ್ನು ಕೂಡ ಗ್ರೇಟ್ ಮಾಡಿ ಆ ಜ್ಯೂಸನ್ನು ತೆಗಿಬೋದು, ಬಟ್ ಜ್ಯೂಸ್ ಮಾಡೋದು ಬೇಡ. ನೀವೇನು ಮಾಡಿ, ಪೊಟ್ಯಾಟೊ ಸ್ಕಿನ್ ತೆಗೆದ್ಬಿಟ್ಟು ಆ ಸಣ್ಣ ಸಣ್ಣ ಪೀಸ್ ಮಾಡಿ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಬಿಡಿ. ಓಕೆ, ಆ ಪೊಟ್ಯಾಟೊ ಪೇಸ್ಟ್ ಜೊತೆಗೆ ಒಂದು ಪಿಂಚು ಅರಿಶಿಣ ಅರಿಶಿಣ ಹಾಕ್ಬಿಟ್ಟು ಆ ಪೊಟ್ಯಾಟೊನ ನೈಸಾಗಿ ಪ್ಯಾಕು ಪ್ಲಸ್ ಸ್ಕ್ರಬ್ ಎರಡನ್ನೂ ಮಾಡಿ ಎಲ್ಲ ಸೇರಿಸಿ ಒಂದು ಇಪ್ಪತ್ತು ನಿಮಿಷ ನಿಮ್ಮ ಕುತ್ತಿಗೆಯಲ್ಲಿ ಇರಬೇಕು. ಅದರಿಂದ ಸ್ಕಿನ್ ಲೈಟಿಂಗ್ ಆಗುತ್ತೆ, ಸಾಫ್ಟ್ ಆಗುತ್ತೆ. ಅದಾದಮೇಲೆ ವಾಶ್ ಮಾಡಿಬಿಟ್ಟು ನೀವು ಮಾಯ್ಶ್ಚರೈಸರ್ ಹಾಕಬಹುದು. ಮತ್ತು ಇನ್ನೊಂದು ಕರ್ಡ್ ಆ್ಯಂಡ್ ಲೆಮನ್. ಕರ್ಡೂ ಹುಳಿ ಇರುತ್ತೆ, ಅದರಲ್ಲೂ ಲ್ಯಾಕ್ಟಿಕ್ ಆ್ಯಸಿಡ್ ಇರುತ್ತೆ, ಅದರಿಂದ ಸ್ಕಿನ್ ಲೈಟ್ ಆಗುತ್ತೆ. ಮತ್ತು lemon already there is citric acid, skin lightening property, vitamin C. So ಇವೆರಡೂ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ನಿಮ್ಮ ಒಂದು ಕಾಟನ್ ಸ್ವಾಬಿಂದ ಹಚ್ಕೋಬೋದು. ಹಚ್ಚಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ವಾಶ್ ಮಾಡೋದು. ಸಿ ನೋಡಿದ್ರಲ್ಲ, ಈಸಿ ಸ್ಟೆಪ್ಸ್, ಈಸಿಯಾಗಿ ಅವೈಲೇಬಲ್ ಇರುತ್ತೆ, ಪ್ಲಸ್ ಈಸಿಯಾಗಿ ಮಾಡ್ಕೊಳ್ಳೋಕಿರುತ್ತೆ, ನೋ ಎನಿ ಕೆಮಿಕಲ್ಸ್. ಇದು ಬಿಟ್ಟು ಅಡಿಷ್ನಲ್ ಟಿಪ್ಸು ಅಂತ ಹಿಂಗೆ ಮೇಂಟೈನ್ ಮಾಡ್ಕೋಬೇಕು ಪ್ರಿವೆಂಟು, ನನಗೇನು ಡಾರ್ಕ್ ನೆಕ್ ಇನ್ನೂ ಜಸ್ಟ್ ಶುರು ಆಗಿದೆ ಅಂತಂದರೆ ಬರೀ ಹೋಮ್ ರೆಮಿಡಿ ಮಾಡ್ಕೊಳ್ಳೋದು ಉಪಯೋಗ ಆಗೋದಿಲ್ಲ. ಆವಾಗ ಎಕ್ಸ್ಫೋಲಿಯೇಟ್ ರೆಗ್ಯುಲರ್ಲಿ ಅಂದರೆ ಸ್ಕ್ರಬ್ ಮಾಡ್ಕೋಬೇಕು. ನಾವು ಮುಖಕ್ಕೆ ಯಾವಾಗ ಸ್ಕ್ರಬ್ ಮಾಡ್ಕೋತೀವಲ್ವಾ, ಆವಾಗ ನಾವು ನಮ್ಮ ಕುತ್ತಿಗೆಗೂ ಕೂಡ ಸ್ಕ್ರಬ್ ಮಾಡ್ಕೋಬೇಕು. ಒಂದು ಸರಿ ಅಥವಾ ಎರಡು ಸಾರಿ ವಾರಕ್ಕೆ ಒಂದು. ಓಕೆ, ಅದು ಮಾಡಿಕೊಂಡ್ರೆ ಸಾಕಾಗುತ್ತೆ. Next proper moisturiser. ಭಾಳ ಬ್ರಹ್ಮವಿದ್ಯೆ ಏನಿಲ್ಲ, ಮುಖಕ್ಕೆ ಏನು ಹಚ್ಕೊತಿರಲ್ಲ ಅದನ್ನೇ ನಾವು ರೆಗ್ಯುಲರ್ ಆಗಿ ಕುತ್ತಿಗೆಗೆ ಹಚ್ಚಿದ್ರು ಸಾಕಾಗುತ್ತೆ. ನೆಕ್ಸ್ಟು ಸನ್ಸ್ಕ್ರೀನ್ ಬಿಟ್ ಬಿಡದೆ ಬಿಡಲೇ ಹೋಗಬಾರ್ದು ಅಥವಾ ತಪ್ಪಿಸ್ಲೇಬಾರ್ದು ಅಂತ ಹೇಳ್ತೀನಿ. ಸನ್ಸ್ಕ್ರೀನು ನೆಕ್ಕಿಗೆ ಹಾಕಲೇಬೇಕು. ನಾವು ನೆಕ್ಕು ಕೂಡ ಎಕ್ಸ್ಪೋಸ್ ಆಗುತ್ತೆ, ನಾವು ಕೂದಲಿರಲಿ ಬಿಡಲಿ ಅದು ಒಂದು ಸನ್ ಡ್ಯಾಮೇಜ್ ಆಗಿ ಆಗುತ್ತೆ, ಅದನ್ನು ಕೂಡ ತಡೆಗಟ್ಟೋಕ್ಕೆ ಸನ್ಸ್ಕ್ರೀನ್ ಅತ್ಯಗತ್ಯ ಅಂತ ಹೇಳ್ಬಹುದು. ಆಮೇಲೆ ವಾಟರ್ ಇಂಟೇಕ್ ವಾಟರ್ ಇಂಟೇಕ್ ಸರಿ ಮಾಡದೇ ಇದ್ದರೆ ನಮ್ಮ ನ್ಯಾಚುರಲ್ ಸ್ಕಿನ್ ಎಕ್ಸ್ಫೋಲಿಯೇಷನ್ ಇರುತ್ತಲ್ಲ, ಅದು ಕಡಿಮೆ ಆಗುತ್ತೆ, ಡೆಡ್ ಸ್ಕಿನ್ ಡಿಪಾಸಿಟ್ ಆಗುತ್ತೆ. ಸೊ ಅದರಿಂದ ಡಾರ್ಕ್ನೆಸ್ ಜಾಸ್ತಿ ಆಗುತ್ತೆ. ಸೊ ವಾಟರ್ ಇಂಟೇಕ್ ಕೂಡ ನಾವು ಚೆನ್ನಾಗಿ ಮಾಡಬೇಕು. ಸೊ ನೋಡಿದ್ರಲ್ಲ ಡಾರ್ಕ್ ನೆಕ್ ಹೇಗಾಗುತ್ತೆ, ಅದರ ಮನೆ ಮದ್ದು ಮತ್ತು ಕೆಲವೊಂದು ಅಡಿಷ್ನಲ್ ಟಿಪ್ಸು. ಇಷ್ಟು ಹೇಳಿ ನಾನು ಮುಂದಿನ ಟಾಪಿಕ್ ಜೊತೆ ಮತ್ತೆ ಬರ್ತೀನಿ. ನಮಸ್ಕಾರ.